ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕಳೆದ ಲೋಕಸಭಾ ಚುನಾವಣೆ ಮತ್ತು ಉಪ ವಿಧಾನಸಭಾ ಚುನಾವಣೆಯಲ್ಲಿ ಹಗದಿರಲು ಶ್ರಮಿಸಿದ ಸಚಿವ ಶರಣಬಸಪ್ಪಗೌಡ ದರ್ಶನಪುರ್ ಹಾಗೂ ಯಾದಗಿರಿ ಶಾಸಕರು ಆದ ಶ್ರೀ ಚನ್ನಾರಡ್ಡಿ ಪಾಟೀಲ್ ತುನ್ನೂರ್ ಉನ್ನತ ಸ್ಥಾನ ನೀಡಬೇಕು ಅಂತ ಜಿಲ್ಲಾ ಕೆಪಿಸಿಸಿ ರಾಜ್ಯ ಸಂಯೋಜಕರು ಆದ ರಾಜ ಮೈನುದ್ದೀನ್ ಜಮಾದಾರ್ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ರಾಯಚೂರು ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ ಕುಮಾರನಾಯಕ ಅವರಿಗೆ ಯಾದಗಿರಿ ಜಿಲ್ಲೆಯ 3 ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಅಂತರದಲ್ಲಿ ಲೀಡ್ ತಂದುಕೊಡುವಲ್ಲಿ ಶಾಸಕರು ಹಾಗೂ ಸಚಿವರು ಯಶಸ್ವಿಯಾಗಿದ್ದಾರೆ. ಕಲಬುರಗಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಡಮನಿ ಅವರ ಪರ ಪ್ರಚಾರ ಮಾಡಿ ಅವರ ಗೆಲುವಿಗೆ ಹಗಲಿರುಳು ಎನ್ನದೆ ಶ್ರಮಿಸಿದ್ದಾರೆ. ಸುರಪುರ ವಿಧಾನಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ವೇಣುಗೋಪಾಲ್ ನಾಯಕ್ ಅವರ ಚುನಾವಣೆಯ ಜವಾಬ್ದಾರಿ ತೆಗೆದುಕೊಂಡು ಅವರ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿ ಹಂತದಲ್ಲಿ ಸ್ಪಂದಿಸುವ ಮೂಲಕ ಕಾರ್ಯಕರ್ತರಿಗೆ ದಿನನಿತ್ಯ ಭೇಟಿಯಾಗಿ ಅವರ ಕೆಲಸವನ್ನ ಮಾಡಿ ಕಾರ್ಯಕರ್ತರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಹೀಗಾಗಿ ಪಕ್ಷದ ಹೈಕಮಾಂಡ್ ಈ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ.
ಸರ್, ಶರಣಬಸಪ್ಪಗೌಡ ದರ್ಶನಪುರ ಸಾಹೇಬರು ಒಂದು ಗುಲ್ಬರ್ಗ, ರಾಯಚೂರು ಈ ಭಾಗದಲ್ಲಿ ಈ ಎರಡು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸುವುದರಲ್ಲಿ ದೊಡ್ಡ ಪಾತ್ರ ಇದೆ ಸಾಹೇಬರು. ಯಾಕಂದರೆ ಅವರು ಈ ಎರಡು ಲೋಕಸಭಾ ಚುನಾವಣೆಯಲ್ಲಿ ಹಗಲಿರುಳನ್ನದೇ ಭಾಳಷ್ಟು ಶ್ರಮ ವಹಿಸ್ಯಾರ ಪಕ್ಷಕ್ಕಾಗಿ. ಹಾಗೂ ಕಲಬುರಗಿ ಹಾಗೂ ರಾಯಚೂರು ಎರಡೂ ಅಭ್ಯರ್ಥಿಗಳು ಆರಿಸಿ ಬರ್ಲಕ್ಕ ಇವರು ದೊಡ್ಡ ಶ್ರಮ ಇದೆ. ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಹಾಗೂ ಜಿ ಕುಮಾರ್ ನಾಯ್ಕ ಸಾಹೇಬರು ಇವರಿಬ್ಬರು ಗೆಲ್ಲಿಸಲಿಕ್ಕೆ ಭಾಳ ದೊಡ್ಡ ಶ್ರಮ ಇದೆ. ಏನಪ್ಪ ಅಂತಂದರೆ ಇವತ್ತಿನ ದಿನ ಹಾಗೂ ಮತ್ತು ಪ್ರಮುಖ ನಮ್ಮ ಇಡೀ ರಾಜ್ಯನೇ ನೋಡ್ತಕ್ಕಂಥ ಒಂದು ವಿಧಾನಸಭೆ ಬೈ ಎಲೆಕ್ಷನ್ ಅಂತ ಉಪಚುನಾವಣೆ ಸುರಪುರಿನ ಉಪಚುನಾವಣೆಯಲ್ಲಿ ರಾಜ ವೇಣುಗೋಪಾಲ್ ನಾಯ್ಕ ಅವರಿಗೆ ಗೆಲ್ಲಿಸೋದ್ರಲ್ಲಿ ದೊಡ್ಡ ಪಾತ್ರ ದರ್ಶನಾಪುರ ಸಾಹೇಬ್ರದ್ದು. ಮತ್ತು ಅವರಿಗೆ ಇನ್ನೊಂದು ಜವಾಬ್ದಾರಿ ಏನು ಬಿದ್ದಿತ್ತಂದರೆ, ಸಾಹೇಬರು ಒಂದು ದಿನದಲ್ಲಿ ಎಷ್ಟು ಈ ಕಡೆ ಸುರ್ಪುರ್ ಮುಗ್ಸ್ಕೊಂಡು ಬರ್ಬೇಕು ಮತ್ತು ಯಾದಗಿರಿ ವಿಧಾನಸಭೆ, ಸುರ್ಪುರ್ ವಿಧಾನಸಭೆ, ಶಾಪುರ ವಿಧಾನಸಭೆ ಹಾಗೂ ಗುರುಮಿಟ್ಕಲ್ ವಿಧಾನಸಭೆ, ಅದು ನಮ್ಮ ಏನಂದ್ರೆ ಕಲಬುರಗಿ ಲೋಕಸಭೆಗೆ ಹೋಗ್ತದೆ. ಇವೆಲ್ಲ ಚುನಾವಣೆಯಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸ್ಯಾರ. ಅದಕ್ಕಾಗಿ ನಮ್ಮ ನಾಯಕರಲ್ಲಿ ನಾನು ವಿನಂತಿ ಹಾಗೂ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬ್ರ ಹತ್ರ ಹಾಗೂ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹಾಗೂ ನಮ್ಮ ಕನಕಪುರದ ಬಂಡೆ ಎಂದೇ ಖ್ಯಾತರಾದ KPCC ಅಧ್ಯಕ್ಷರಾದ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಸಾಹೇಬ್ರ ಹತ್ರ ನನ್ನ ಮನವಿ ಇಷ್ಟು. ಸನ್ಮಾನ್ಯ ಶ್ರೀ ದರ್ಶನಾಪುರ ಸಾಹೇಬರಿಗೆ, ದರ್ಶನಾಪುರ ಸಾಹೇಬರಿಗೆ ಈ ಸಚಿವ ಈ ಸ್ಥಾನದ ಜೊತೆಗೆ ಇನ್ನೊಂದು ಉನ್ನತ ಸ್ಥಾನ ಕೊಡಬೇಕು ಅವರಿಗೆ, ಇನ್ನೂ ಜವಾಬ್ದಾರಿ ಉನ್ನತ ಸ್ಥಾನ ಕೊಡ್ಬೇಕಂತೇಳಿ ನನ್ನ ಬೇಡಿಕೆ. ಮತ್ತು ಹಾಗೂ ನಮ್ಮ ಯಾದಗಿರಿಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಚನ್ನಾರಡ್ಡಿ ಪಾಟೀಲ್ ತುನ್ನೂರು ಸಾಹೇಬರು, ಅವರು ಹಗಲಿರುಳು ಎನ್ನದೇ ದುಡಿದಾರೆ ಪಕ್ಷಕ್ಕಾಗಿ. ಅವರು ಯಾದಗಿರಿ ಹಾಗೂ ಗುರುಮಿಟ್ಕಲ್ ಭಾಗದಲ್ಲಿ ಭಾಳಷ್ಟು ಒಂದು ಪಕ್ಷದ ಅಭ್ಯರ್ಥಿಗಳ ಸಲುವಾಗಿ ಭಾಳಷ್ಟು ದುಡ್ದಾರ, ಭಾಳಷ್ಟು ಅನ್ನೋದಾಗ ಪಕ್ಷಕ್ಕಾಗಿ ದುಡ್ದಾರ, ಕೆಲಸ ಮಾಡ್ಯಾರ ಅವರು ಹಗಲಿರುಳು ಎನ್ನದೇ. ಅದಕ್ಕಾಗಿ ಅವರಿಗೂ ಸಚಿವ ಸ್ಥಾನ ಕೊಡಬೇಕು, ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಸಾಹೇಬರಿಗೂ ಒಂದು ಸಚಿವ ಸ್ಥಾನ ಕೊಡಬೇಕಂತೇಳಿ ನಾನು ಬೇಡಿಕೆ ಇಡ್ತೇನೆ. ಇಷ್ಟೊಂದು ನನ್ನ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್. ನಮಸ್ಕಾರ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.